ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಅಂತ ಇರ್ತೈತಿ ಒಂದೊಂದು ಸಂಘಟನೆಯಿಂದ. ಆ ಸಂಘಟನೆಯಲ್ಲಿ ಶಾಸಕರಾದಂಥ ಏನು ಅವ್ರು ತಿಳಿದು ಮಾತಾಡ್ತಾರೋ ಅಥವಾ ಏನು ಅವ್ರ ಮೈಂಡನ್ನು ಹಂಗೈತೋ ಏನು ಗೊತ್ತಿಲ್ಲ ನಮ್ಗೆ. ಆದ್ರೆ ಪತ್ರಕರ್ತರಿಗೆ ಏಕವಚನದಾಗ ಮಾತಾಡೋದಲ್ಲ ಅಷ್ಟೇ ಅಲ್ದನ ಒಳ್ಳೆಯ ನಾವು ಏನೈತಿ ಪತ್ರಕರ್ತ ಏನು ಬೇಕಾ ಮಾಡಿದ್ರು ನಾವು ಅಂಜಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಶಾಸಕರು. ಅಂದ್ರೆ ನಾವು ಅವ್ರಿಗೆ ಏನು ಮಾಡಿದೀವಿ ಅಂತ ತೋರಿಸ್ಬಿಡ್ಬೇಕು ಅವ್ರ ಶಾಸಕರು. ಮತ್ತು ಇಲ್ಲಿ ಇರುವಂತಕ್ಕಂಥ ಒಂದೇ ಸಂಘಟನೆ ಅಂತ, ಅದು ಯಾವ ಸಂಘಟನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಪತ್ರಕರ್ತರು ಎಷ್ಟು ಸಂಘಟನೆ ಅದಾವೋ ಅದು ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಒಂದೇ ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಾಲ್ಕು ಸಂಘಟನೆ, ನಾಲ್ಕು ಸಂಘಟನೆ ಹೊರತುಪಡಿಸಿ ಒಂದೇ ಸಂಘಟನೆ ಗೊತ್ತು ನನಗೆ, ಉಳಿದ ಸಂಘಟನೆ ಪತ್ರಕರ್ತರು ಯಾರು ಗೊತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಹೇಳೋದು ಅಷ್ಟೇ ಅಲ್ದನ ಅವರು ನಮ್ಗೆ ಹೊರಗಡೆ ಬಂದು ನಾವು ಕೇಳ್ತಾ ಇದ್ರು ಪತ್ರಿಕೆ ನಮಗೆ ಎತ್ತಿದ್ದಾರೆ, ಏ ಸೋಮು ಮಾತಾಡಬೇಡ, ಸೌಮ್ಯ ಸೋಮ್ ನನ್ನ ಮಾತು ಕೇಳ, ನನ್ನ ಮಾತು ಕೇಳ್ತೇವೆ. ಅವ್ಯಾಚವಾಗಿ ಏಕವಚನದಾಗ ಪತ್ರಕರ್ತರು ಮಾತಾಡುವಂಥದ್ದು ಅವ್ರು ಹಿಂಪಡಿಬೇಕು. ಇದೇನು ನಮಗೆ ಆ ಸಭೆ ಒಳಗೆ ಏನು ಮಾತಾಡಿ ನಮ್ಮ ಅವಮಾನ ಮಾಡಿದಾರಲ್ಲ, ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ರೆ ನಾವು ರಾಜ್ಯಾದ್ಯಂತ ನಮ್ಮ ಸಂಘಟನೆ ವತಿಯಿಂದ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಇದೀವಿ. ಈಗ ನಾವು ಪ್ರತಿ ನಾಳೆಗಾದ್ರೂ ನಮ್ಮ ರಾಜ್ಯ ಸಂಘಟನೆಯವ್ರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಪ್ರತಿಯೊಂದು ತಾಲೂಕು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯಾಧ್ಯಕ್ಷರು ಸೂಚನೆ ನೀಡಿದ್ದಾರೆ. ಈ ಶಾಸಕರ ವಿರುದ್ಧ ನಾವು ಪ್ರತಿ ಸಲನೂ ಸುದ್ದಿ ಮಾಡ್ತಿದ್ವಿ. ಆದರೂ ಸುದ್ದಿ ಮಾಡಿದ್ರು ಅటు ಪರಿಜ್ಞಾನ ಇಲ್ಲ ಈ ಶಾಸಕರಿಗೆ. ಪತ್ರಕರ್ತರು ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು, ಸುದ್ದಿಗಾದ್ರೂ ಪತ್ರಕರ್ತರು ಬೇಕು ಇವರಿಗೆ. ಆದ್ರೆ ಇಂಥದಕ್ಕೆ ಏನಾದ್ರು ಬೇಕಾದ್ರೆ ಪತ್ರಕರ್ತರು ನೆನಪಾಗಂಗಿಲ್ಲ. ನಾಳೆ ನಾವು ಜಮಖಂಡಿ ಬಂದ್ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನೂ ನಮ್ಮ ರಾಜ್ಯ ಸಂಘಟನೆ ಜೊತೆ ಮಾತಾಡಿ ನಾವು ಏನು ಮುಂದಿನ ತೀರ್ಮಾನ ತಗೋಬೇಕು ಅನ್ನೋದು ನಾವು ಮುಂದೆ ವಿಚಾರ ಮಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಗುಡಗುಂಟಿಗೆ ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ
ಧಿಕ್ಕಾರ, ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಾಸಕರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗುಡಗುಂಟಿಗೆ ಧಿಕ್ಕಾರ.
ಇವತ್ತು ಜಮಖಂಡಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಮ್ಮ ಸಂಘಟನೆಗಳಿಗೆ, ಪತ್ರಕರ್ತ ಸಂಘಟನೆಗಳಿಗೆ ಸಂಘ ರಿಜಿಸ್ಟರ್ ಇಲ್ಲ ಅಂತೇಳಿ ಉದ್ದಾಟವನ್ನು ತೋರಿದ್ದಾರೆ. ಜಮಖಂಡಿಯ ಮತಕ್ಷೇತ್ರದ ಗುಡಗುಂಟಿ ಅವರು ಶಾಸಕರ ಇವತ್ತು ನಮಗೆ ಬಹಳ ಅಪಮಾನ ಮಾಡ್ಯಾರ. ಅದಕ್ಕಾಗಿ ಇಡೀ ರಾಜ್ಯ ತುಂಬಾ ನಾವು ಹೋರಾಟವನ್ನ ಕೈಗೊಂಡಿದ್ದೀವಿ. ನಾಳೆಯಿಂದ ಇಡೀ ರಾಜ್ಯ ತುಂಬಾ ನಾವು ಎರಡು ಸಂಘಟನೆದವ್ರು ಕೂಡಿ ಹೋರಾಟವನ್ನ ಮಾಡ್ತೀವಿ. ಮತ್ತು ಅವ್ರ ತಪ್ಪಾಗೈತೆ ಅಂತ ಕ್ಷಮೆ ಕೇಳುವವರೆಗೂ ನಾವು ಈ ಪ್ರತಿಭಟನೆಯನ್ನು ಹಿಂದೆ ತಗೊಳ್ಳೋದಿಲ್ಲ. ಅದಕ್ಕಾಗಿ ಮತ್ತೆ ಕೈ ಅವತ್ತ ಶಬ್ದಗಳಿಂದ ಕೈ ಮಾಡಿ ಮಾತಾಡ್ತಾರ. ಒಬ್ಬ ಪತ್ರಕರ್ತರಿಗೆ ಕಿಮ್ಮತ್ತಿಲ್ವಾ? ಇವ್ರದ್ದೆಲ್ಲರದು ನಾವು ಸಾರ್ವಜನಿಕರದ ಕೆಲಸ ಮಾಡುದು, ಶಾಸಕರ ಕೆಲಸ ಮಾಡುದು. ಇವ್ರು ಮತ್ ನಮಗ ಅವತ್ತ ಶಬ್ದಗಳಿಂದ ಮಾತಾಡ್ತಾರ. ನಾವು ಯಾರಿಗೂ ಅಂಜಲ್ಲ, ನಾವು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಪತ್ರಕರ್ತರು ಅದೀವಿ ನಾವು. ಪತ್ರಕರ್ತರು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಗುಂಡಾಗಿರಿ ಮಾಡ್ತಾರ ಅಂತ ಹೇಳ್ತಾರ ಅವ್ರು. ನಾವು ಯಾವತ್ತು ಶಾಂತಿಯುತವಾಗಿ ನಾವು ಎಲ್ಲರೂ ಕೂಡ್ಕಿಸಿಂದ ಇಲ್ಲಿ ಸುದ್ದಿಗಳನ್ನು ಮಾಡ್ತಿರ್ತೀವಿ. ಅಂತ ಟೈಮ್ದಾಗ ಇವರು ಅವತ್ತ ಶಬ್ದಗಳಿಂದ ಯಾರು ಮಾತು ಕೇಳಾರೋ ಗೊತ್ತಿಲ್ಲ. ಯಾಕೆ ಬಿತ್ತರೆ ಪತ್ರಕರ್ತರಿಗೆ ಮಾತಾಡೋದಂದ್ರೆ ಹೆಂಗ ಸಭೆ ಒಳಗೆ? ಅವ್ರು ಯಾವ್ದೋ ಒಂದ್ ಸಭೆ ಒಳಗೆ ಕ್ಷಮೆ ಕೇಳು ತಕ್ಕ ನಾವು ಪ್ರತಿಭಟನೆ ಕೈ ಬಿಡುದಿಲ್ಲ. ಏ ಪ್ರವೀಣ, ಏ ಪ್ರವೀಣ, ಯಾರನ್ನ ಲಾಕ್ ಮಾಡೋ ಗಾಡಿ.
ಗುಡಗುಂಟಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗುಡಗುಂಟಿಗೆ ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ
ಧಿಕ್ಕಾರ, ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ ಪತ್ರಕರ್ತರು ಹೊಡೆದಾಡುವ ಶಾಸಕಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನೀಚ ನೀಚ ಉದ್ಘಾಟನೆ ತೋರಿದ ಶಾಸಕಿಗೆ.
ತಹಸೀಲ್ದಾರ್ ಅವರ ಮಧ್ಯಸ್ಥತೆಯಲ್ಲಿ ಹಾಗೂ ಶಾಸಕರ ಅಧ್ಯಕ್ಷತೆಯಲ್ಲಿ, ಜಮಖಂಡಿ ಶಾಸಕರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಕರೆದಿರ ಆಗಸ್ಟ್ 15ರು. ಆದ್ರೆ ಆಗಸ್ಟ್ 15ರಲ್ಲಿ ಇಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ನಾಲ್ಕು ಸಂಘಟನೆಗಳು, ಅವು ಬೇರೆ ಬೇರೆ ಸಂಘಟನೆಗಳಿದಾವೆ. ಆ ಸಂಘಟನೆ ಪ್ರತಿ ವರ್ಷ ಅಂತೆ ಈ ವರ್ಷನೂ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಅಂತ ಇರ್ತೈತಿ ಒಂದೊಂದು ಸಂಘಟನೆಯಿಂದ. ಆ ಸಂಘಟನೆಯಲ್ಲಿ ಶಾಸಕರಾದಂಥ ಏನು ಅವ್ರು ತಿಳಿದು ಮಾತಾಡ್ತಾರೋ ಅಥವಾ ಏನು ಅವ್ರ ಮೈಂಡನ್ನು ಹಂಗೈತೋ ಏನು ಗೊತ್ತಿಲ್ಲ ನಮ್ಗೆ. ಆದ್ರೆ ಪತ್ರಕರ್ತರಿಗೆ ಏಕವಚನದಾಗ ಮಾತಾಡ್ದಲ್ಲ ಅಷ್ಟೇ ಅಲ್ದನ ಹೊಳ್ಳಿ ನಾವು ಏನೈತಿ ಪತ್ರಕರ್ತ ಏನ್ ಬೇಕಾ ಮಾಡಿದ್ರು ನಾವು ಅಂಜಂಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ ಶಾಸಕರು. ಅಂದ್ರೆ ನಾವು ಅವ್ರಿಗೆ ಏನ್ ಮಾಡಿದೀವಿ ಅಂತ ತೋರಿಸ್ಕೊಡ್ಬೇಕು ಅವ್ರ ಶಾಸಕರು. ಮತ್ತು ಇಲ್ಲಿ ಇರುವಂತಕ್ಕಂಥ ಒಂದೇ ಸಂಘಟನೆ ಅಂತ, ಅದು ಯಾವ ಸಂಘಟನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಆದ್ರೆ ಇಲ್ಲಿ ಪತ್ರಕರ್ತರು ಎಷ್ಟು ಸಂಘಟನೆ ಅದಾವೋ ಅದು ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಒಂದೇ ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಾಲ್ಕು ಸಂಘಟನೆ, ನಾಲ್ಕು ಸಂಘಟನೆ ಹೊರತುಪಡಿಸಿ ಒಂದೇ ಸಂಘಟನೆ ಗೊತ್ತು ನನಗೆ, ಉಳಿದ ಸಂಘಟನೆ ಪತ್ರಕರ್ತರು ಯಾರು ಗೊತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಹೇಳೋದು ಅಷ್ಟೇ ಅಲ್ಲದೆ ಅವರು ನಮ್ಗೆ ಹೊರಗಡೆ ಬಂದು ನಾವು ಕೇಳ್ತಾ ಇದ್ರು ಪತ್ರಿಕಾ ನಮ್ಗೆ ಎತ್ತ ಬಿತ್ತಾರೆ, ಏ ಸೋಮ ಮಾತಾಡಬೇಡ, ಸೌಮ್ಯ ಸೋಮ್ ನನ್ನ ಮಾತು ಕೇಳ, ನನ್ನ ಮಾತು ಕೇಳ್ತೇಳಿ ಅವ್ಯಾಚವಾಗಿ ಏಕವಚನದಾಗ ಪತ್ರಕರ್ತರು ಮಾತಾಡುವಂಥದ್ದು ಅವ್ರು ಹಿಂಪಡಿಬೇಕು. ಇದೇನು ನಮ್ಗೆ ಸಭೆ ಒಳಗೆ ಏನು ಮಾತಾಡಿ ನಮ್ಮ ಅವಮಾನ ಮಾಡಿದಾರಲ್ಲ, ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ರೆ ನಾವು ರಾಜ್ಯಾದ್ಯಂತ ನಮ್ಮ ಸಂಘಟನೆ ವತಿಯಿಂದ ನಾವು ಉಗ್ರವಾದ ಹೋರಾಟ ಮಾಡೋಕೆ ರೆಡಿ ಇದೀವಿ.
ಇವತ್ತು ಜಮಖಂಡಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಮ್ಮ ಸಂಘಟನೆಗಳಿಗೆ, ಪತ್ರಕರ್ತ ಸಂಘಟನೆಗಳಿಗೆ ಸಂಘ ರಿಜಿಸ್ಟರ್ ಇಲ್ಲ ಅಂತ ಹೇಳಿ ಉದ್ದಾಟವನ್ನು ತೋರಿದ್ದಾರೆ. ಜಮಖಂಡಿಯ ಮತಕ್ಷೇತ್ರದ ಗುಳಗುಂಟಿ ಅವರು ಶಾಸಕರ ಇವತ್ತು ನಮಗೆ ಬಹಳ ಅಪಮಾನ ಮಾಡ್ಯಾರ. ಅದಕ್ಕಾಗಿ ಇಡೀ ರಾಜ್ಯ ತುಂಬಾ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ನಾಳೆಯಿಂದ ಇಡೀ ರಾಜ್ಯ ತುಂಬಾ ನಾವು ಎರಡು ಸಂಘಟನೆದವ್ರು ಕೂಡಿ ಹೋರಾಟವನ್ನ ಮಾಡ್ತೀವಿ. ಮತ್ತು ಅವ್ರ ತಪ್ಪಾಗೈತೆ ಅಂತ ಕ್ಷಮೆ ಕೇಳುವವರೆಗೂ ನಾವು ಈ ಪ್ರತಿಭಟನೆಯನ್ನು ಹಿಂದೆ ತಗೊಳ್ಳೋದಿಲ್ಲ. ಅದಕ್ಕಾಗಿ ಮತ್ತೆ ಕೈ ಅವತ್ತ ಶಬ್ದಗಳಿಂದ ಕೈ ಮಾಡಿ ಮಾತಾಡ್ತಾರ. ಒಬ್ಬ ಪತ್ರಕರ್ತರ ಕಿಮ್ಮತ್ತಿಲ್ವಾ? ಇವ್ರದ್ದೆಲ್ಲರದು ನಾವು ಸಾರ್ವಜನಿಕರದ ಕೆಲಸ ಮಾಡುದು, ಶಾಸಕರ ಕೆಲಸ ಮಾಡುದು. ಇವ್ರು ಮತ್ತೆ ನಮಗ ಅವತ್ತ ಶಬ್ದಗಳಿಂದ ಮಾತಾಡ್ತಾರ. ನಾವು ಯಾರಿಗೂ ಅಂಜಲ್ಲ, ನಾವು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಪತ್ರಕರ್ತರ ಅದೀವಿ ನಾವು. ಪತ್ರಕರ್ತರು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಗುಂಡಾಗಿರಿ ಮಾಡ್ತಾರ ಅಂತ ಹೇಳ್ತಾರ ಅವ್ರು. ನಾವು ಯಾವತ್ತು ಶಾಂತಯುತವಾಗಿ ನಾವು ಎಲ್ಲರೂ ಕೂಡಿಕಿಸಿಂದ ಇಲ್ಲಿ ಸುದ್ದಿಗಳನ್ನು ಮಾಡ್ತಿರ್ತೀವಿ. ಅಂತ ಟೈಮ್ದಾಗ ಇವರು ಅವತ್ತ ಶಬ್ದಗಳಿಂದ ಯಾರು ಮಾತು ಕೇಳಾರೋ ಗೊತ್ತಿಲ್ಲ. ಯಾಕೆ ಬಿತ್ತರೆ ಪತ್ರಕರ್ತರಿಗೆ ಮಾತಾಡೋದಂದ್ರೆ ಹೆಂಗ ಸಭೆ ಒಳಗೆ? ಪತ್ರಕರ್ತ ಹೊಡೆದ ಆಳುವ ಶಾಸಕಿಗೆ, ಪತ್ರಕರ್ತರು ಹೊಡೆದ ಆಳುವ ಶಾಸಕಿಗೆ,
ಎಲ್ಲಾರು ಒಂದಾದಿರಿ, ಎಲ್ಲಾರು ಒಂದರಾಗಿ.
ಪತ್ರಕರ್ತರು ಹೊಡೆದ ಆಳುವ ಶಾಸಕರಿಗೆ. ರಿಜಿಸ್ಟರ್ ನಾವು ಸಂಘ ಮಾಡಂಗಿಲ್ರಿ ನೋಡ್ರಿ.
MLA ಅವರಿಗೆ.
ಸರ್, ಯಾರ್ದು ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೋಗ್ಬೇಡ್ರಿ ನೀವು. ಸರ್, ಸರ್, ಹೇಳ್ತೀನಿ ಕೇಳಿ. ಸರ್, ಒಂದ್ ನಿಮಿಷ.
ನಮ್ಮ ಕೇಳ್ರಿ.
ನಮ್ಮ ಎಲ್ಲ ರಿಜಿಸ್ಟ್ರೇಷನ್ ಅದಾವ್ರಿ, ನಮ್ಮ ರಿಜಿಸ್ಟ್ರೇಷನ್ ಅದಾವು.
ನಮ್ದು ಕೇಳ್ರಿ.
ರಿಜಿಸ್ಟ್ರೇಷನ್ ಇಲ್ಲ.
ನಿಮ್ದ ಕೇಳ್ರಿ, ನಾವು ನಮ್ದ ಕೇಳ್ತಿರ್ಲೋ. ಈಗ ನೋಡಿಲ್ಲಿ ಒಂದ್ ಮಾತ್ ಕೇಳ್ರಿ, ನಮ್ಮ ಸಮಾಜದ ಮುಂದಾಗಲಿ, ಸರ್ಕಾರ ಮುಂದಾಗಲಿ, ಒಂದೇ ಕಾಣ್ತೀವಿ, ಒಂದೇ ಕಾಣ್ತೀವಿ.
ಸರ್. ಅಂದ್ರೆ ನೀವು ಪತ್ರಕರ್ತರು ಹೊಡೆದು ಹಾಕ್ತೀರಿ
ನೀವು ಬೇರೆ, ನೀವು ಬೇರೆ, ನೀವು ಬೇರೆ.
ಅಲ್ರಿ ಸರ್, ನೀವ್ ಅಂದ್ರೆ ಮತ್ತೆ ನೀವು ಬೇರೆ, ನೀವು ಬೇರೆ ಅಂತ ಅನ್ಸುತ್ರಿ.
ಇಲ್ಲ, ಅದ್ನಾರ ನೀವ್ ಅದಿರಲ್ರಿ ಸರ್.
ಅಲ್ಲೇನ್ ಗೊತ್ತ? ಏ, ಮಾತಾಡ್ರಿ.
ಇಲ್ಲ ಸರ್, ಯಾರು?
ಹೇಳಿ, ನೀವೇ ಏ, ಅವ್ರು ಬೇರೆ ಅದಾರ,
ಏನ್ ಕೈ?
ಹಾ,
ನಮ್ ಬೇರೆ ಅದಾರ. ಅದಕ್ಕೆ ನಮ್ಗೆ ನಾಲ್ಕು ತರ ನಾಲ್ಕು ಸರ್ಟಿಫಿಕೇಟ್ ಕೊಡ್ಬೇಕಂದ್ರ ಅಂದ್ರ.
ಹೌದ್ ಸರ್, ನಾಲ್ಕು ಸಂಘಟನೆ ಅದಾವು.
ಸರ್, ಹೌದು, ನಾಲ್ಕು ಸಂಘಟನೆ ಅದಾವ. ಧಿಕ್ಕಾರ ಧಿಕ್ಕಾರ ಶಾಸಕರಿಗೆ, ಧಿಕ್ಕಾರ ಶಾಸಕರಿಗೆ, ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಗುದ್ದಾಡಿ 25 ಮಂದಿ ಕೊಡೋದು. ಇಲ್ಲಿ ಏನಾಗತ್ತೆ, ಇಲ್ಲಿ ಭಾಳ ಕಟಾಕಟಿ ನಡೀತಿಲ್ಲ. ಶಿಕ್ಷಣ ಅಧಿಕಾರಿಗಳಿಗೂ ಪದವಿ ಒಂದು, ಪ್ರಾಥಮಿಕ ಒಂದು, ಮಾಧ್ಯಮಿಕ ಒಂದು, ಸ್ನಾತಕೋತ್ತರ ಒಂದು, ನಾಲ್ಕು ಉಂಟು ಅಲ್ಲಿ. ನಾಲ್ಕು ಮತ್ತು ಅಲ್ಲಿ ಕೊಡಬೇಕಾಯ್ತು. ವಿದ್ಯಾರ್ಥಿ ಸಂಖ್ಯೆ ಭಾಳ ಅದ, ವಿದ್ಯಾರ್ಥಿ ಸಂಖ್ಯೆ ಕಂಡಾಬಿಟ್ಟಿದೆ, ಲಕ್ಷಾಂಗಟ್ಲೆ ಮಂದಿ ಇದು. ಆಮೇಲೆ ಎರಡು ಕಲಾ ಸಂಸ್ಕೃತಿ ಬಂತದ್ದು. ಕಡೆಗೆ ಪತ್ರಿಕೋದ್ಯಮ ಬಂದಾಗ ನಾ ಅದಕ್ಕೆ ಏನು ಬಿಟ್ರು, ಎದ್ದು ಒಬ್ರು ನೀವೇ ಅಂದಿದ್ದು, ಇವರೇ ಅಂದರು, ನೋಡ್ರಿ ನಮ್ಮ ನಾಲ್ಕು ಘಟಕ ಅದಾವ, ನಾಲ್ಕು ಸರ್ಟಿಫಿಕೇಟ್ ಬೇಕಂತ ಅಂದ್ಬಿಟ್ರು. ನಾ ಏನು ಇವ್ರಿಗೆ 4 ಘಟಕ 5 ಘಟಕ ಮಾಡಿ ಬೇಕಾಟ್ ಮಾಡ್ಕೊರಿ ನೀವು. ನಮ್ಮ ಕಣ್ಣಿಗೆ ಒಂದೇ ಒಂದು ಪತ್ರಿಕಾ ಉದ್ಯೋಗ ಒಂದೇ ಒಬ್ರು. ನೀವು ಯಾಕೆ
ಸರ್, ಹಾಗೇನಿಲ್ಲ ನೀವು
ಸರ್, ಏ ದಪ್ರಿ ಸರ್, ಸರ್ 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 ಸರ್, ನೀವೇನಾದ್ರು ಮಾತಾಡ್ರಿ ಸರ್, ಇಲ್ಲಿ ಕೇಳ್ರಿ ಸರ್. ಇಲ್ಲ, ಅವ್ರ ಏನಂದ್ರು ಕೇಳ್ರಿ ಮೊದಲ, ಅವ್ರ ಏನಂದ್ರು ಕೇಳ್ರಿ ನೀವು.
ಸರಿ.
ನಮ್ಮ ರಿಜಿಸ್ಟ್ರೇಷನ್ ಇಲ್ಲ ಸರ್.
ಏ ಮಾತಾಡ್ಬೇಡ, ಗಪ್ಪ.
ನಾವ್ ಮಾಡವ್ರ, ನೀವ್ ಹೇಳ್ರು ಮಾಡವ್ರ, ಹೇಳಕು ಮಾಡವ್ರ.
ಶಾಸಕರ
ಏ ನಿನ್ನ ಹೋಗಿ ನೋಡಿ ಏನ್ ಅಂದ್ರು ನಾ ತಿಳ್ಕೊಂಡ್ ಕೊಡ್ತೀನಿ, 5 ನಿಮಿಷ ಟೈಮ್ ಕೊಡ್ತೀನಿ, ಏನ್ ಹೇಳಿ
ಹೌದ್ರಿ ಸರ? ಏನ್ ಹೇಳು ಸರ?
ಏನು
ಮಾತಾಡು.
ನಮ್ ಸಂಘ ರಿಜಿಸ್ಟರ್ ಹಂಗಿಲ್ಲ ಅಂದ್ರಿ.
ಈಗ ಹೆಂಗಿಲ್ಲ ಅಂದ್ರೆ ನೀವು ಯಾವ ಯಾವ ಆಧಾರ ಮ್ಯಾಗ ಅಂತೀರಿ ನೀವು?
ಹಾ ಹಾ ರೀ, ನಮ್ಗ ಅಂದ್ರಿ ಸರ.
ಅಲ್ರಿ, ನೀವು ಒಬ್ಬರಿಗೆ ಕೊಡ್ತಾನ ಅಂತಂದಾರ ಅಣ್ಣ ಅವ್ರ, ಒಬ್ಬರಿಗೆ ಕೊಡ್ತಾನ ಅಂತ ಹೇಳ್ಯಾರ ಅವ್ರ.
ಶಾಸಕರ ಆಫೀಸರ್ ಎಲ್ಲ ಗಪ್ ಕೂತಾರ.
ಏ ದಾದಾ, ಮಾತಾಡ್ದ.
ನಾನು ಇನ್ನೂವರೆಗೆ ಹೇಳ್ತೀನಿ, ಪತ್ರಕರ್ತರ ಮಾಧ್ಯಮದವ್ರು ಒಂದೇ ನನ್ನ ಕಣ್ಣಿಗೆ. ಯಾಕೆ ನೀವು
ಮತ್ ನೀವೇ ಡಿವೈಡ್
ಒಂದರಿ ಸರ, ಆದ್ರ
ಒಂದೇ
ಮಾಡಿದ್ರಲ್ಲ ಸರ್ ಈಗ.
ನೀವ್ ಹಿಂಗ್ ಮಾಡ್ರಿ.
ಅಲ್ಲ, ನಾ ಏನ್ ಮಾಡೀನಿ?
ಏ, ನೀವೇ ಮಾಡಿದ್ರಲ್ರಿ.
ಕೊಡಿನ.
ಒಂದಾಯ್ತು ಅಂತ ಅಂದಾರ ಬಿಡ್ರಿ, ಮುಗಿಸ್.
ಏ, ಒಂದೇ ಐತೆ ರೀ, ಅವರೇ ಡಿವೈಡ್ ಮಾಡ್ಯಾರು.
ನಾಲ್ಕು ಕೊಡ್ತಾರ ನಮಗ.
ನಾ ಅಂದಿಲ್ಲ, ನಾನು ಅನ್ನೋದೇನು ನಾಲ್ಕು ನಾಲ್ಕು ಸರ್ಟಿಫಿಕೇಟ್ ಕೊಡಕ್ ಆಗುದಿಲ್ಲ ನಮಗೆ.
ವಾಪರ್ ಮಾತೆ ಮಾತೆ
ನಾಲ್ಕು ಸರ್ಟಿಫಿಕೇಟ್ ಕೊಡ್ತೀವಿ.
ಅಲ್ರಿ, ನಿಮ್ಗೆ ಯಾಕೆ ನಾವು ಹೋಗೋಣ ಅಂದ್ರಲ್ರಿ ಸರ್ ನೀವು?
ಅಧ್ಯಕ್ಷ ಕೊಡ್ರಿ.
ಮತ್ತ ನಾ ಅಂದಿಲ್ಲ ಅಂತೀರಲ್ರಿ ಅಧ್ಯಕ್ಷ ಹಂಗ.
ಏ,
ಬಿಡು ಮಾರಾಯ.
ಇಲ್ಲ, ಇಲ್ಲ, ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.